ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ನಮ್ಮ ದೇಶದ ಆರ್ಥಿಕ ನೀತಿಗಳು
ಎತ್ತ ಸಾಗಿವೆ ಎನ್ನುವುದನ್ನು ನೋಡೋಣ ಬನ್ನಿ. ಇತ್ತೀಚಿನ ವರದಿಯಂತೆ
ಹುರೂನ್ ಇಂಡಿಯಾ ಬಿಡುಗಡೆ ಮಾಡಿರುವ 2024ರ ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಗೌತಮ್ ಅದಾನಿ 11.6 ಲಕ್ಷ ಕೋಟಿ ಸಂಪತ್ತಿನ ಒಡೆಯರಾಗಿದ್ದು, ಶ್ರೀಮಂತರ ಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದ್ದಾರೆ. ಎರಡನೇ ಸ್ಥಾನದಲ್ಲಿ ಮುಖೇಶ್ ಅಂಬಾನಿಯವರು 10.14 ಲಕ್ಷ ಕೋಟಿ ಒಡೆಯರಾಗಿದ್ದಾರೆ. 2014ರಲ್ಲಿ ಗೌತಮ್ ಅದಾನಿಯವರು ದೇಶದ ಶ್ರೀಮಂತರ ಪಟ್ಟಿಯಲ್ಲಿ 10ನೇ ಸ್ಥಾನದಲ್ಲಿದ್ದರು. ಆಗ ಅವರ ಸಂಪತ್ತಿನ ಮೌಲ್ಯ ಕೇವಲ 44,000 ಕೋಟಿ. ಅಂದರೆ ಕಳೆದ 10 ವರ್ಷಗಳಲ್ಲಿ ಗೌತಮ್ ಅದಾನಿಯವರು 11 ಲಕ್ಷ ಕೋಟಿ ಸಂಪತ್ತನ್ನು ಗಳಿಸಿದ್ದಾರೆ. ಅಂದರೆ ಸರಾಸರಿ 1.10 ಲಕ್ಷ ಕೋಟಿ ಪ್ರತಿ ವರ್ಷ ಸಂಪತ್ತು ಗಳಿಕೆಯಾಗ್ತಾ ಇದೆ. ಮಾಸಿಕ 10,000 ಕೋಟಿ ಸಂಪತ್ತನ್ನು ಗಳಿಕೆ ಮಾಡುತ್ತಿರುವ ಗೌತಮ್ ಅದಾನಿ ಒಂದೆಡೆಯಾದರೆ, ಇನ್ನೊಂದೆಡೆ ದೇಶದ 80 ಕೋಟಿ ಜನರು ಸರ್ಕಾರ ಕೊಡಮಾಡುವ 5 ಕೆಜಿ ಧಾನ್ಯಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಗೌತಮ್ ಅದಾನಿ ಹಾಗೂ ಮುಖೇಶ್ ಅಂಬಾನಿ ಮತ್ತು ಇತರೆ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳು ದೇಶದಲ್ಲಿ 1%ರಷ್ಟಿದ್ದು, ಇವರುಗಳ ಸಂಪತ್ತಿನ ಒಡೆತನ ದೇಶದಲ್ಲಿ 50%ರಷ್ಟಿದೆ. ಇತರೆ ಕಾರ್ಪೊರೇಟ್ ಕಂಪನಿಗಳು 9%ರಷ್ಟಿದ್ದು, ಇವರಿಬ್ಬರು ಒಟ್ಟಾಗಿ ದೇಶದ 80%ಕ್ಕಿಂತಲೂ ಹೆಚ್ಚಿನ ಸಂಪತ್ತಿಗೆ ಒಡೆಯರಾಗಿದ್ದಾರೆ. 120 ಕೋಟಿ ಜನರ ಒಟ್ಟು ಸಂಪತ್ತು 20%ಕ್ಕಿಂತಲೂ ಕಡಿಮೆ ಇದೆ. ದೇಶದಲ್ಲಿ ಬಡವರು ಇನ್ನಷ್ಟು ಬಡವರಾಗುತ್ತಾ ಇದ್ದಾರೆ, ಸಂಪತ್ತಿದ್ದವರು ಇನ್ನಷ್ಟು ಶ್ರೀಮಂತರಾಗುತ್ತಾ ಇದ್ದಾರೆ. ಇದರಿಂದಾಗಿ ದೇಶದಲ್ಲಿ ಬೆಲೆ ಏರಿಕೆ ಮತ್ತು ನಿರುದ್ಯೋಗಕ್ಕೆ ಕಾರಣವಾಗುತ್ತಿದೆ. ಇದೇ ನೀತಿಗಳನ್ನು ಪ್ರತಿಪಾದನೆ ಮಾಡುತ್ತಿದ್ದ ಭಾರತೀಯ ಜನತಾ ಪಕ್ಷಕ್ಕೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾಗಿದ್ದು, ಬಹುಮತ ಸಿಕ್ಕಿಲ್ಲವಾಗಿದೆ ಎನ್ನುವ ಮಿತ್ರಕೂಟದ ಜೊತೆ ಸೇರಿಕೊಂಡು ಸರ್ಕಾರವನ್ನು ರಚಿಸಿದ್ದ ಬಿಜೆಪಿ ಅದೇ ಆರ್ಥಿಕ ನೀತಿಗಳನ್ನು ಮುಂದುವರಿಸಿದ್ದು, ಇದಕ್ಕೆ ಪ್ರತಿರೋಧ ಮಾಡಿರುವ ಕಾಂಗ್ರೆಸ್ ಪಕ್ಷ ಮತ್ತು ಇಂಡಿಯಾ ಮೈತ್ರಿಕೂಟ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳ ಪರವಾದ ನೀತಿಗಳನ್ನು ವಿರೋಧಿಸಿದ್ದಾರೆ. ಆದರೆ ಮೊನ್ನೆ ನಡೆದ ಮುಖೇಶ್ ಅಂಬಾನಿಯವರ ಮಗನ ಮದುವೆಗೆ ರಾಹುಲ್ ಗಾಂಧಿಯವರು ಹೊರತುಪಡಿಸಿ ಉಳಿದೆಲ್ಲ
ರಾಜಕಾರಣಿಗಳು ಹಾಜರಾಗಿದ್ದು, ಪ್ರಧಾನಮಂತ್ರಿಗಳು ಸೇರಿಕೊಂಡಂತೆ ಎಲ್ಲ ರಾಜಕೀಯ ಪಕ್ಷಗಳಿಗೆ
ಕಾಂಗ್ರೆಸ್ಸಿನ ಬಹುಸಂಖ್ಯಾ ಮುಖಂಡರು ಪಾಲ್ಗೊಂಡಿದ್ದಾರೆ.
ಇದರಿಂದ ರಾಜಕೀಯವಾಗಿ ರಾಹುಲ್ ಗಾಂಧಿಯವರು ಅದಾನಿ, ಅಂಬಾನಿಗಳ ವಿರುದ್ಧವಾಗಿ ಸಂಸತ್ತಿನ ಒಳಗೆ ಅಥವಾ ಹೊರಗೆ ಹೋರಾಟ ಮಾಡುತ್ತಾ ಇದ್ದಾರೆ. ಪಾದಯಾತ್ರೆಗಳ ಮುಖಾಂತರ ಜನಸಾಮಾನ್ಯರ ಬೇಡಿಕೆಗಳನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಬಿಜೆಪಿಗೆ ಪರ್ಯಾಯವಾಗಿ ಕಾಂಗ್ರೆಸ್ ಪಕ್ಷ ಹಾಗೂ ಇಂಡಿಯಾ ಮೈತ್ರಿಕೂಟ ಎಂತಲೂ ಪ್ರಧಾನಮಂತ್ರಿ ಶ್ರೀಯುತ ನರೇಂದ್ರ ಮೋದಿಯವರಿಗೆ ಪರ್ಯಾಯವಾಗಿ ಶ್ರೀ ರಾಹುಲ್ ಗಾಂಧಿ ಎಂತಲೂ ಜನರಲ್ಲಿ ಹೊಸ ಭರವಸೆಯನ್ನು ಹುಟ್ಟಿಸಲು ಸಾಧ್ಯವಾಗಿದೆ. ವಾಸ್ತವಿಕ ಸತ್ಯವನ್ನು ಒಳಹೊಕ್ಕು ನೋಡುವಾಗ ಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ಜಾರಿಗೆ ತಂದಿದ್ದೇ ಕಾಂಗ್ರೆಸ್ ಪಕ್ಷವಾಗಿದ್ದು, ಮಹಾತ್ಮ ಗಾಂಧೀಜಿಯವರ ವಿಕೇಂದ್ರೀಕೃತ ಆರ್ಥಿಕ ನೀತಿಗೆ ತಿಲಾಂಜಲಿ ನೀಡಿ ಗ್ರಾಮ ಸ್ವರಾಜ್ಯವನ್ನು ಬಿಟ್ಟುಕೊಟ್ಟಿದ್ದರ ಪರಿಣಾಮವಾಗಿ ದೇಶದ ಜನತೆ ಕಾಂಗ್ರೆಸ್ಸನ್ನು ತಿರಸ್ಕರಿಸಿದ್ದಾರೆ. ಈಗಲೂ ಕೂಡ ರಾಹುಲ್ ಗಾಂಧಿಯವರು ಜನಸಾಮಾನ್ಯರ ಬಗ್ಗೆ ಮಾತನಾಡುತ್ತಾ ಅವರ ಹಕ್ಕುಗಳ ಕುರಿತು ಪ್ರತಿಪಾದನೆ ಮಾಡುತ್ತಿರುವಾಗಲೇ ಗ್ರಾಮ ಸ್ವರಾಜ್ಯಕ್ಕೆ ಬೆಂಬಲ ನೀಡುತ್ತಿಲ್ಲವಾಗಿದೆ. ಅದಕ್ಕೆ ಜೀವಂತ ಉದಾಹರಣೆಯಾಗಿ ನೋಡುವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಾಗ ರಾಜ್ಯ ಸರ್ಕಾರಗಳಲ್ಲಿ ಸಂವಿಧಾನದ 73 ಮತ್ತು 74ರ ತಿದ್ದುಪಡಿಯಂತೆ ಗ್ರಾಮ ಪಂಚಾಯಿತಿಗಳಿಗೆ ಮೂರನೇ ಹಂತದ ಸರ್ಕಾರಗಳ ಅಧಿಕಾರಗಳನ್ನು ನೀಡಿಲ್ಲವಾಗಿದೆ. ಆ ಹಿನ್ನೆಲೆಯಲ್ಲಿ ನೋಡುವಾಗ ಅದೇ ಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ಉಗ್ರವಾಗಿ ಜಾರಿಗೆ ತಂದಿದ್ದ ಭಾರತೀಯ ಜನತಾ ಪಕ್ಷ ಕೂಡ ಈಗ ಜನರಿಂದ ದೂರವಾಗುತ್ತಾ ಸಾಗಿದೆ
ಎಂಬ ಕಡು ಸತ್ಯವನ್ನು ಗಮನಿಸುವಾಗಲೇ ಪರ್ಯಾಯದ ಕುರಿತು ಚಿಂತನೆ ಮಾಡುವ ಅವಶ್ಯಕತೆ ಹಿಂದಿಗಿಂತ ಈಗ ಹೆಚ್ಚಾಗಿದೆ.
ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಮತ್ತು ವಿಕೇಂದ್ರೀಕೃತ ಆರ್ಥಿಕ ನೀತಿಗಳು ಜಾರಿಯಲ್ಲಿರುವುದು ಕೇರಳ ರಾಜ್ಯದಲ್ಲಿ ಮಾತ್ರ. ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳು ಗ್ರಾಮ ಸ್ವರಾಜ್ಯಕ್ಕೆ ಹಾಗೂ ಮಹಾತ್ಮ ಗಾಂಧೀಜಿಯವರ ವಿಕೇಂದ್ರೀಕೃತ ಆರ್ಥಿಕ ನೀತಿಗೆ ಎಷ್ಟು ದ್ವೇಷ ಮಾಡುತ್ತಿವೆ ಎಂದರೆ, ಕೇರಳ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಇನ್ನಿಲ್ಲವಾದ ಪ್ರಯತ್ನಗಳನ್ನು ಎರಡು ಪಕ್ಷಗಳು ಮಾಡ್ತಾ ಇವೆ. ಬಿಜೆಪಿ, RSS ಅತಿ ಹೆಚ್ಚು ಘಟಕಗಳನ್ನು ರಚಿಸುವ ಮುಖಾಂತರ
ಗ್ರಾಮ ಸ್ವರಾಜ್ಯ ಆಧಾರಿತ ಧೋರಣೆಗಳನ್ನು ಸೋಲಿಸಲು
ಎಲ್ಲ ತರಹದ ಷಡ್ಯಂತ್ರಗಳನ್ನು ರೂಪಿಸಲಾಗುತ್ತಿದೆ. ಮತ್ತೊಂದೆಡೆ ಎಡಪಕ್ಷಗಳು ಇಂಡಿಯಾ ಒಕ್ಕೂಟದ ಭಾಗವಾಗಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ಯುನೈಟೆಡ್ ಡೆಮೊಕ್ರೆಟಿಕ್ ಫ್ರಂಟ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅಸಹಕಾರ ನೀಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಕನಸಿನ ಕೂಸಾದ ಗ್ರಾಮ ಸ್ವರಾಜ್ಯವನ್ನು ಹಾಗೂ ವಿಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ಜಾರಿಗೆ ತಂದಿರುವುದು ಮಾರ್ಕ್ಸಿಸ್ಟ್ ಕಮ್ಯುನಿಸ್ಟ್ ಪಾರ್ಟಿ ನೇತೃತ್ವದ ಎಡರಂಗ ಸರ್ಕಾರದ ಧೋರಣೆಗಳು
ಸೋಲಿಸಲು ಪ್ರಯತ್ನಿಸಲಾಗುತ್ತಿದೆ. ಕಾರ್ಪೊರೇಟ್
ಪರವಾದ ಆರ್ಥಿಕ ನೀತಿಗಳಿಗೆ ಪರ್ಯಾಯವಾಗಿ ಜನಪರ ನೀತಿಗಳು ತತ್ವಶಃ ಕೇರಳ ಸರ್ಕಾರ ಜಾರಿಗೆ ತಂದಿದೆ. ಎಡರಂಗ ಸರ್ಕಾರದ ಧೋರಣೆಗಳನ್ನು ವಿರೋಧಿಸುವ ಹೆಸರಲ್ಲಿ ಎರಡು ರಾಜಕೀಯ ಪಕ್ಷಗಳು ಗಾಂಧೀಜಿಯವರ ನೀತಿಗಳನ್ನು ವಿರೋಧಿಸುತ್ತಿವೆ ಎಂಬುದನ್ನು ವಿಶೇಷವಾಗಿ ಗಮನಿಸಬೇಕಾದ ಅವಶ್ಯಕತೆ ಇದೆ. ಈ ಹಿನ್ನೆಲೆಯಲ್ಲಿ ಸಾಂವಿಧಾನಿಕ ಸಂಸ್ಥೆಗಳ ರಕ್ಷಣೆ.
ದೇಶದ ಸೌಹಾರ್ದತೆಯನ್ನು ಕಾಪಾಡುವಲ್ಲಿ, ರಾಜಕೀಯವಾಗಿ ಜನತೆಗೆ ಪರ್ಯಾಯ ಧೋರಣೆಗಳನ್ನು ಕೊಡುವಲ್ಲಿ ಮಾತ್ರವೇ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ
ಯಶಸ್ವಿಯಾಗಬಲ್ಲದು.
ಜನಪರ ಪರ್ಯಾಯ ಧೋರಣೆಗಳನ್ನು ನೀಡಲಾರದು ಎಂಬುದನ್ನು ಪರ್ಯಾಯ ಧೋರಣೆಗಳಿಗಾಗಿ ಮೂರನೇ ರಂಗದ ಮೂಲಕ ಮಾತ್ರ ಸಾಧ್ಯವೆಂಬ ಕಟು ಸತ್ಯವನ್ನು ಹೋರಾಟ ನಿರತ ಸಂಘ ಸಂಸ್ಥೆಗಳು ಚಿಂತನೆಗೆ ಮುಂದಾಗಬೇಕಿದೆ.
ಗಮನಿಸಬೇಕಾಗಿದೆ.
ಆ ಹಿನ್ನೆಲೆಯಲ್ಲಿ ಪ್ರಸ್ತುತ ದೇಶದ ಪರಿಸ್ಥಿತಿಯಲ್ಲೂ ಪರ್ಯಾಯದ ಕುರಿತು ಚಿಂತನೆ ಮಾಡಬೇಕಿದೆ. ದೇಶದ ಅರ್ಥವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಅದಾನಿ ಮತ್ತು ಅಂಬಾನಿಗಳ ತರಹದ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳ ಕೈವಶವಾಗುತ್ತಿದ್ದು, ಇದನ್ನು ತಡೆಯಬೇಕಾದಲ್ಲಿ ಮಹಾತ್ಮ ಗಾಂಧೀಜಿಯವರ ವಿಕೇಂದ್ರೀಕೃತ ಗ್ರಾಮ ಸ್ವರಾಜ್ಯ ಮಾದರಿಯಿಂದ ಮಾತ್ರ ಸಾಧ್ಯ. ಇದನ್ನು ಸಾಧಿಸಲು ಕೇರಳ ಮಾದರಿಯಲ್ಲಿ ಎಡ ಮತ್ತು ಪ್ರಜಾಪ್ರಭುತ್ವ ರಂಗದ ಮೂರನೇ ಪರ್ಯಾಯದಿಂದ ಮಾತ್ರ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಎಡ ಪಕ್ಷಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು ಮತ್ತು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು, ಅದನ್ನು ಪ್ರತಿಪಾದಿಸುವ ಸಂಘಟನೆಗಳು, ಅದರೊಟ್ಟಿಗೆ ಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ವಿರೋಧಿಸುವ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ನೀತಿಗಳನ್ನು ಒಪ್ಪುವಂತಹ ಸಂಘ ಸಂಸ್ಥೆಗಳು ಹಾಗೂ ಬುದ್ಧಿಜೀವಿಗಳನ್ನು ಒಳಗೊಂಡಂತೆ ವಿಶಾಲವಾದ ಮೂರನೇ ರಂಗವನ್ನು ಕಟ್ಟಲು ಮುನ್ನುಡಿ ಬರೆಯಬೇಕಾಗಿದೆ. ಅದರಲ್ಲಿ ಮುಖ್ಯವಾಗಿ ಕೇರಳ ಎಡರಂಗದ ಸರ್ಕಾರ ಜಾರಿಗೆ ತಂದ ರೈತ, ಕಾರ್ಮಿಕ, ಕೃಷಿ ಕೂಲಿಕಾರರ ಮತ್ತು ಮಹಿಳೆಯರ ಹಾಗೂ ವಿದ್ಯಾರ್ಥಿ ಹಾಗೂ ಮಕ್ಕಳ ಮತ್ತು ಗುಡಿ ಕೈಗಾರಿಕೆ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಪ್ರೋತ್ಸಾಹಿಸುವ ನೀತಿಗಳನ್ನು ಒಳಗೊಂಡಂತೆ ಡಾಕ್ಟರ್ MS ಸ್ವಾಮಿನಾಥನ್ರ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸುಗಳನ್ನು ಜಾರಿಗೊಳಿಸಲು ಉದ್ಯೋಗ ಆಧಾರಿತ ಕೈಗಾರಿಕೆಗಳ ಸ್ಥಾಪನೆಯೊಂದಿಗೆ ಅಸ್ತಿತ್ವದಲ್ಲಿರುವ ಸಾರ್ವಜನಿಕ ಉದ್ಯೋಗಗಳನ್ನು ಖಾಸಗೀಕರಣ ಮಾಡದಂತೆ ತಡೆಯುವುದು, ಪರಿಸರ ರಕ್ಷಣೆಯೊಂದಿಗೆ ನೈಸರ್ಗಿಕ ಸಂಪತ್ತನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಮಾಡುತ್ತಿರುವ ನೀತಿಗಳನ್ನು ಬದಲಾಯಿಸಿ ಜನರ ಹಿತಕ್ಕಾಗಿ ಬಳಸಿಕೊಳ್ಳುವುದು, ಕಾರ್ಮಿಕರ, ನೌಕರರ ಹಕ್ಕುಗಳನ್ನು ರಕ್ಷಿಸುವುದು, ರಾಜಕೀಯ ಭ್ರಷ್ಟಾಚಾರವನ್ನು ತಡೆಯಲು ಪಾರದರ್ಶಕ ನೀತಿಯನ್ನು ಅಳವಡಿಸಿಕೊಳ್ಳುವುದು, ಚುನಾಯಿತ ಪ್ರತಿನಿಧಿಗಳಿಗೆ ಅಕೌಂಟೆಬಿಲಿಟಿ ನಿಗದಿ ಮಾಡುವುದು, ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುತ್ತಿರುವ ನೀತಿಗಳನ್ನು ಬದಲಾಯಿಸಿ ಗ್ರಾಮಗಳನ್ನು ಒಳಗೊಂಡಂತೆ ಸರ್ವಾಂಗೀಣ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುವುದು, ರಾಜಕಾರಣಿಗಳ ಸಂಪತ್ತಿಗೆ ಕಡಿವಾಣ ಹಾಕುವುದು, ಆದಾಯ ಮೂಲಗಳನ್ನು ಹೊಂದಿರುವ ಚುನಾಯಿತ ಪ್ರತಿನಿಧಿಗಳಿಗೆ ಪೆನ್ಷನ್ ಯೋಜನೆ ತಡೆಯುವಂತೆ ಮಾಡುವುದು, ಒಬ್ಬರಿಗೆ ಒಂದು ಪೆನ್ಷನ್ ಮಾತ್ರ ನೀಡುವಂತಾಗಬೇಕು, ಕಾರ್ಪೊರೇಟ್ ಕಂಪನಿಗಳ ಅತಿಯಾದ ಬೆಳವಣಿಗೆಯನ್ನು ತಡೆಯಲು ಮಿತಿಗಳನ್ನು ಹೇರುವುದು, EVM ರದ್ದುಗೊಳಿಸುವುದು, ಚುನಾವಣೆಗಳಲ್ಲಿ ಸುಧಾರಣೆಗಳನ್ನು ತರುವುದು. ಈ ತರಹದ ಬೇಡಿಕೆಗಳೊಂದಿಗೆ ಸಮಸ್ತ ಜನರ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಅಂತಹವರ ಪರ್ಯಾಯ ಧೋರಣೆಗೆ ಬೇಕಾದ ಬೇಡಿಕೆಗಳನ್ನು ರೂಪಿಸಬಹುದಾಗಿದೆ. ಪಕ್ಷಗಳಲ್ಲಿರುವ ಎಡಪಕ್ಷಗಳ ಹೊರತುಪಡಿಸಿ ಬಹುಸಂಖ್ಯಾತರು NDA ಹಾಗೂ ಇಂಡಿಯಾ ನೇತೃತ್ವದಲ್ಲಿರುವ ರಾಜಕೀಯ ಪರ್ಯಾಯ ಧೋರಣೆಗಳನ್ನು ಒಪ್ಪಲಾರರು. ಬಹುಸಂಖ್ಯಾತ ದೇಶದ ಮತದಾರರು ಈ ಎರಡು ರಾಜಕೀಯ ರಂಗಗಳ ಹಿಂದೆ
ದೃಢೀಕರಿಸಿಕೊಂಡಿದ್ದಾರೆ ಎಂಬುದು
ವಾಸ್ತವಿಕ ಸತ್ಯವಾಗಿದ್ದು, ಸಂಕಷ್ಟದಿಂದ ಪಾರಾಗಲು ಪರ್ಯಾಯ ಮಾರ್ಗಕ್ಕಾಗಿ ಜನ ಕಾಯುತ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಯಾವ ಪಕ್ಷಗಳಿಗೆ ಮತ ಹಾಕಿ ಅಧಿಕಾರಕ್ಕೆ ಬರಲು ಅವಕಾಶ ಮಾಡಿಕೊಟ್ಟಿದ್ದಾರೋ ಆ ಜನತೆ ಅದೇ ಸರ್ಕಾರಗಳ ವಿರುದ್ಧ ಹೋರಾಟ ಮಾಡದೆ ರೈತರಿಗಾಗಿ, ಕಾರ್ಮಿಕರಿಗಾಗಿ, ನೌಕರರಾಗಿ, ಯುವಕರಾಗಿ, ಮಹಿಳೆಯರಾಗಿ, ವಿದ್ಯಾರ್ಥಿಗಳಾಗಿ ಹಾದಿ ಬೀದಿಯಲ್ಲಿ ಬಿಡಿಬಿಡಿಯಾಗಿ ಹೋರಾಟ ಮಾಡುತ್ತಾ ಇದ್ದಾರೆ. ಇವರೆಲ್ಲರ ಸಮಸ್ಯೆಗಳಿಗೂ ಪರಿಹಾರಗಳನ್ನು ಒದಗಿಸದ ರಾಜಕೀಯ ಪಕ್ಷಗಳು ಚುನಾವಣೆಗೆ ಬಂದಾಗ ಜಾತಿ, ಧರ್ಮ, ಭಾಷೆ, ಹತ್ತು ಹಲವು ಭಾವನಾತ್ಮಕ ವಿಷಯಗಳೊಂದಿಗೆ ಮತಗಳನ್ನು ಪಡೆದುಕೊಳ್ಳುತ್ತಾರೆ. ಅವರು ಬಿಟ್ಟರೆ ಇವರು, ಇವರು ಬಿಟ್ಟರೆ ಅವರು ಮತ್ತೆ ಅಧಿಕಾರಕ್ಕೆ ಬಂದೇ ಬರುತ್ತಾರೆ. ಆ ನಂತರ ಬೆಲೆ ಏರಿಕೆ, ನಿರುದ್ಯೋಗದೊಟ್ಟಿಗೆ ಹತ್ತಾರು ಸಮಸ್ಯೆಗಳು ಹೆಚ್ಚಳವಾಗುತ್ತಿರುತ್ತವೆ. ಮತದಾರರು ಹೋರಾಟದ ಹಾದಿ ಹಿಡಿಯುತ್ತಾರೆ. ಇದೇ ಮಾರ್ಗದಲ್ಲಿ 7 ದಶಕದಿಂದ ಈವರೆಗೆ ಬಂದಾಗಿದೆ. ದೇಶದ ಸಂಪತ್ತೆಲ್ಲವೂ ಕಾರ್ಪೊರೇಟ್ ಕಂಪನಿಗಳ ತಿಜೋರಿಗೆ ಸೇರುತ್ತಿದೆ. ಆ ನಂತರದಲ್ಲಿ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಸಂಪತ್ಭರಿತರಾಗುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣವಾದದ್ದು ಸರ್ಕಾರಗಳ ಧೋರಣೆಗಳು, ಕಾರ್ಪೊರೇಟ್ ಕಂಪನಿಗಳ ಪರವಾದ ಧೋರಣೆಗಳು ಬದಲಾಗಬೇಕಿದೆ. ಅಂದರೆ ರಾಜಕೀಯ ಪಕ್ಷಗಳ ಧೋರಣೆಗಳು ಬದಲಾಗಬೇಕಿದೆ. ಅದು ಸಾಧ್ಯವಾಗದು. ಯಾವಾಗ ನಾವು ಮತ ಕೊಡುವುದು ನಮ್ಮ ಪರ ಧೋರಣೆಗಳನ್ನು ರೂಪಿಸುವ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದಾಗ ಮಾತ್ರ ಸಾಧ್ಯವಾಗುತ್ತದೆ. ಮತ ಪಡೆಯುವಾಗ ಎಲ್ಲ ಜನಪ್ರತಿನಿಧಿಗಳು ಸುಳ್ಳು ಹೇಳಿ ಮತ ಪಡೆದುಕೊಂಡು ಆಯ್ಕೆಯಾದ ನಂತರದಲ್ಲಿ ಮೋಸ ಮಾಡುತ್ತಾರೆ. ಸಾಮಾನ್ಯವಾಗಿ ಈ ತರನಾಗಿ ಎಲ್ಲರೂ ಪ್ರತಿಪಾದನೆ ಮಾಡುತ್ತಾರೆ. ಆದರೆ ಇದು ಪೂರ್ಣ ಸತ್ಯವಲ್ಲ. ಯಾಕೆಂದರೆ ಎಲ್ಲ ಹೋರಾಟಗಾರರು ಮತ ಹಾಕಿದವರನ್ನು ಕೇಳುವುದಿಲ್ಲವಾಗಿದೆ. ಅವರನ್ನು ಆಧುನಿಕ ಪಾಳೆಗಾರರನ್ನಾಗಿ ಮೆರೆಯಲು ನಾವೇ ಅವಕಾಶ ಮಾಡಿಕೊಟ್ಟಿದ್ದೇವೆ. ಈಗ ಅದು ಅವರಿಗೆ ಅಭ್ಯಾಸವಾಗಿ ಹೋಗಿದೆ. ಹೋರಾಟಗಾರರಿಗೂ ಕೂಡ ಸ್ವಾತಂತ್ರ್ಯ ಬಂದಾಗಿನಿಂದ
ಇದೇ ಮಾದರಿ ಹೋರಾಟದ
ಅಭ್ಯಾಸವಾಗಿ ಹೋಗಿದೆ. ಹೋರಾಟಗಳು ಸರ್ಕಾರಿ ಕಚೇರಿಗಳ ಮುಂದೆ ರಸ್ತೆ ತಡೆಯುವುದು ಅಥವಾ ಬಂದ್ ಕರೆ ಕೊಡುವುದು. ಕೆಲವೊಂದು ಮೌಲ್ಯಗಳಿದ್ದವು. ಇಂದು ಅಂತಹ ಮೌಲ್ಯಗಳನ್ನಾಗಲಿ ಅಥವಾ ಕನಿಷ್ಠ ಜನಪರ ಕಾಳಜಿಯನ್ನಾಗಲಿ ಹೊಂದಿಲ್ಲದ ರಾಜಕಾರಣಿಗಳು ಅಧಿಕಾರದಲ್ಲಿರುವಾಗ ನಮ್ಮ ಹೋರಾಟಗಳು ಬದಲಾಗಬೇಕಿದೆ. ಇದಕ್ಕೆ ಎರಡು ಜೀವಂತ ಉದಾಹರಣೆಗಳನ್ನು ವಿಶೇಷವಾಗಿ ಗಮನಿಸಬೇಕಾಗಿದೆ. ಕೊರೋನಾ ಸಮಯದಲ್ಲಿ ಲಕ್ಷಾಂತರ ಜನರು ದೇಶಕ್ಕೆ ಅನ್ನ ಕೊಡುವವರಿಗೆ ಅನ್ನದ ಭದ್ರತೆಗಾಗಿ, ಕೃಷಿ ಉತ್ಪಾದನೆಗಾಗಿ ಕನಿಷ್ಠ ಬೆಂಬಲ ಬೆಲೆಯನ್ನು ನೀಡಿ ಕಾನೂನಿನ ಭದ್ರತೆಯನ್ನು ಕೇಳಿ ನವದೆಹಲಿಯಲ್ಲಿ ಕುಳಿತು ಹೋರಾಟ ಮಾಡಿದರು. ಅವರನ್ನು ಭೇಟಿ ಮಾಡದ ಪ್ರಧಾನಮಂತ್ರಿಗಳಿಂದ ನಾವು ಹೇಗೆ ಭರವಸೆಯನ್ನು ಇಟ್ಟುಕೊಂಡು ಅದೇ ತರನಾದ ಹೋರಾಟವನ್ನು ಮತ್ತೆ ಕೇಂದ್ರದಲ್ಲಿ ಮಾಡಲು ಸಾಧ್ಯವೆಂದು ಹೋರಾಟಗಾರರು ಚಿಂತನೆ ಮಾಡಬೇಕಾಗಿದೆ. ಪ್ರಧಾನಮಂತ್ರಿಗಳ ಶಕ್ತಿ ಇರುವುದು ಅವರು ಸಂಸತ್ತಿನಲ್ಲಿ ಕೈ ಎತ್ತಿ ಎಲ್ಲದಕ್ಕೂ ಸಹಿ ಹಾಕುತ್ತಿರುವಾಗಲೂ ಕೂಡ ಅವರೇ ನಮ್ಮ ಜನಪ್ರತಿನಿಧಿಗಳು.
ಸಂಸತ್ ಸದಸ್ಯರಲ್ಲಿ.
ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಗಳು ರಾಜ್ಯವಾಗಿರಲಿ, ಯಾವುದೇ ಪಕ್ಷದವರಾಗಿದ್ದಲ್ಲಿ ಅವರು ನಮ್ಮ ಜನಪ್ರತಿನಿಧಿಗಳಲ್ಲಿ, ಬದಲಿಗೆ ಶಾಸಕರು ಮಾತ್ರ ನಮ್ಮ ನೈಜ
ಜನಪ್ರತಿನಿಧಿಗಳಾಗಿಲ್ಲವಾಗಿದೆ.
ಅಂತಹ ಜನಪ್ರತಿನಿಧಿಗಳಿಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತಹ ಹೋರಾಟ ಮಾಡುವ ಮುಖಾಂತರ ಮಾತ್ರವೇ ಅವರು ನಮ್ಮ ಪರ ಧೋರಣೆಗಳನ್ನು ಬೆಂಬಲಿಸುತ್ತಾರೋ ಇಲ್ಲವೋ ಕಾರ್ಪೊರೇಟ್ ಹಿತಾಸಕ್ತಿಯಲ್ಲಿ ಮಾತ್ರ ಕೆಲಸ ಮಾಡುತ್ತಾರೆ ಎಂಬ ತಿಳುವಳಿಕೆಯನ್ನು ಪಡೆದುಕೊಳ್ಳಲು ಜನಸಾಮಾನ್ಯರ ಅರಿವಿಗೆ ಬರಲು ಸಾಧ್ಯವಾಗುತ್ತದೆ. ಆಗಲೇ ಚುನಾಯಿತರಿಗೆ ಮುಂದಿನ ಚುನಾವಣೆಯಲ್ಲಿ ನಾವು ಮತ ಚಲಾಯಿಸುವುದಿಲ್ಲವೆಂಬ ಘೋಷಣೆಯೊಂದಿಗೆ ಅಂತಿಮ ಹೋರಾಟಕ್ಕೆ ಕರೆ ಕೊಡಬಹುದಾಗಿದೆ. ಆಗ ಮಾತ್ರ ಬದಲಾದ ಪರ್ಯಾಯ ಧೋರಣೆಗಳನ್ನು ರೂಪಿಸಲು ಹೋರಾಟಗಾರರ ಮಧ್ಯದಿಂದಲೇ ಮೂರನೇ ರಂಗದ ಜನಪ್ರತಿನಿಧಿಗಳು ಅಧಿಕಾರದ ಚುಕ್ಕಾಣಿ ಹಿಡಿಯಲು, ಕಾರ್ಪೊರೇಟ್ ಪರವಾದ ಧೋರಣೆಗಳನ್ನು ತಡೆಯಲು ಸಾಧ್ಯವಾದೀತೆಂದು ಆಶಿಸಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಹೋರಾಟದ ವಿಭಿನ್ನ ರೂಪಗಳ ಕುರಿತು. ಹೋರಾಟಗಳು ಪೂರ್ಣಕಾಲವಾಗಬಾರದು, ಆಗ ಬಹುಸಂಖ್ಯಾತರು ಪಾಲ್ಗೊಳ್ಳಲು ಸಾಧ್ಯವಾಗದು. ದಿನನಿತ್ಯದ ಬದುಕಿನೊಂದಿಗೆ ಹೋರಾಟವು ಒಂದು ಭಾಗವಾಗಿರಬೇಕಿದೆ. ಅದು ನಿರ್ದಿಷ್ಟವಾಗಿ ಚುನಾಯಿತರಿಗೆ ಸೀಮಿತವಾಗಿ ಕೇಂದ್ರೀಕೃತಗೊಂಡಿರಬೇಕಾಗುತ್ತದೆ. ಅದರ ಸಂಪೂರ್ಣ ವಿವರಗಳನ್ನು ನೀಡಲಾಗುವುದು. ಮೂರನೇ ರಂಗದ ಕುರಿತು ಚಿಂತನ ಮಂಥನ ಪ್ರಾರಂಭಿಸಬೇಕೆಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಕಳಕಳಿಯ ವಿನಂತಿ. ಮೂರನೇ ಪರ್ಯಾಯ ಕುರಿತು ತಮ್ಮ ಪ್ರತಿಕ್ರಿಯೆಗಳನ್ನು ಆಹ್ವಾನಿಸಲಾಗುತ್ತಿದೆ. ಗೆಳೆಯರೆ, Gramaswarajya Media ಜನರ ಧ್ವನಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹೆಚ್ಚು ಹೆಚ್ಚು ಜನರಿಗೆ ಸಬ್ಸ್ಕ್ರೈಬ್ ಮಾಡಿಸಲು ಸಹಕಾರ ಕೋರುತ್ತದೆ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ ಮೀಡಿಯಾ.